ಬೃಹತ್ ಆರೋಗ್ಯ ಮೇಳಕ್ಕೆ ಹರಿದು ಬಂತು ಜನತೆ, ಆರೋಗ್ಯ ತಪಾಸಣೆಗೆ ನೂಕುನುಗ್ಗಲು. ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಆರೋಗ್ಯ ಇಲಾಖೆ ರಾಯಚೂರು ಮತ್ತು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಆಸ್ಪತ್ರೆಗಳು ಮತ್ತು ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಮೌಳಿನಗರದ ಬಾಷುಮಿಯಾ ಸಾಹುಕಾರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಮಾರ್ಚ್ ಹದಿನೈದರಂದು ಶನಿವಾರದಂದು ನಡೆದ ಜಿಲ್ಲಾ ಮಟ್ಟದ ಆರೋಗ್ಯ ಮೇಳದಲ್ಲಿ ಬೃಹತ್ ಪ್ರಮಾಣದಲ್ಲಿ ಸಾರ್ವಜನಿಕರು ಆರೋಗ್ಯ ತಪಾಸಣೆಯಲ್ಲಿ ಭಾಗಿಯಾಗಿದ್ದರು. ಮಾನ್ವಿ, ನೀರಮಾನ್ವಿ, ನಂದ್ಯಾಳ್, ಸಂಗಾಪುರ್, ಹರ್ವಿ, ನಸ್ಲಾಪುರ, ಯರಮಲ್ದೊಡ್ಡಿ, ಗುಡದಿನ್ನಿ, ಕಡದಿನ್ನಿ, ಬಲಡ್ಗಿ, ಆಲ್ದಾಳ್, ಚಿಕ್ಕೊಟ್ನೆಕಲ್, ಭೋಗವತಿ, ಕಪ್ಗಲ್, ಮಲ್ಲದಗುಡ್ಡ, ಮಲ್ಲಿನಮಡುಗು, ಹಿರೇಕೊಟ್ನೆಕಲ್, ಅಮರೇಶ್ವರ್ ಕ್ಯಾಂಪ್ ಸೇರಿದಂತೆ ಸುತ್ತಮುತ್ತಲಿನ ನಾನಾ ಗ್ರಾಮಸ್ಥರು ಬೆಳಿಗ್ಗೆಯಿಂದ ಮೌನಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಆರೋಗ್ಯ ತಪಾಸಣೆಗೆ ಬಂದ ಜಿಲ್ಲಾಧಿಕಾರಿ ನಿತೇಶ್ ಕುಮಾರ್ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಪಾಂಡ್ವೆ ಅವರ ನಿರ್ದೇಶನದಂತೆ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು ಮತ್ತು ರಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ರಮೇಶ್, ಮಾನ್ವಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಶರಣಬಸವರಾಜ್ ಅವರ ಮಾರ್ಗದರ್ಶನದಂತೆ ಅಚ್ಚುಕಟ್ಟಾಗಿ ಆರೋಗ್ಯ ಮೇಳವನ್ನು ಯಶಸ್ವಿ ಮಾಡಿದರು. ಕಾಲೇಜಿನ ಆವರಣದಲ್ಲಿ ಹೆಸರು ನೋಂದಣಿಗೆ ಅವಕಾಶ ಕಲ್ಪಿಸಿದ್ದರಿಂದ ಭಾರಿ ಜನಸ್ತೋಮ ಆರೋಗ್ಯ ತಪಾಸಣೆಗೆ ಹರಿದು ಬಂದಿದ್ದರಿಂದ ಮಧ್ಯಾಹ್ನ ವೇಳೆಗೆ ಅಂದಾಜು ಆರು ಸಾವಿರ ಜನರು ನೋಂದಣಿ ಮಾಡಿದ್ದರು. ಹೆಸರು ನೋಂದಾಯಿಸಿದ ನಂತರ ಚೀಟಿ ಪಡೆದ ರೋಗಿಗಳು ಬಿಪಿ, ಶುಗರ್ ತಪಾಸಣೆಗೆ ವೈದ್ಯರ ಬಳಿ ತೆರಳಿ ಚಿಕಿತ್ಸೆ ಪಡೆದುಕೊಳ್ಳಲು ವ್ಯವಸ್ಥೆಯನ್ನು ಕಲ್ಪಿಸಿದ್ದರು. ವೈದ್ಯಕೀಯ ವಿಭಾಗ, ಹೃದಯ ರೋಗ ವಿಭಾಗ ಮತ್ತು ನರರೋಗ ತಜ್ಞ ವಿಭಾಗ, ಮೂತ್ರಪಿಂಡ ವಿಭಾಗ, ಗ್ಯಾಸ್ಟ್ರೋಎಂಟ್ರಾಲಜಿ ವಿಭಾಗ, ಅಂಕೋಲಜಿ, ಮಾನಸಿಕ ರೋಗ ತಜ್ಞ ವಿಭಾಗ, ಮೆದುಳಿನ ಅನಾರೋಗ್ಯ ಉಪಕ್ರಮ ವಿಭಾಗ, ಮಕ್ಕಳ ತಜ್ಞ ವಿಭಾಗ ಮತ್ತು ಚರ್ಮ ರೋಗ ಹಾಗೂ ವಿವಿಧ ಕಾಯಿಲೆಗಳ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಯಿತು. ಅದೇ ರೀತಿ ಶಸ್ತ್ರಚಿಕಿತ್ಸೆ ಮತ್ತು ತಜ್ಞ ವಿಭಾಗ, ಕಿವಿ, ಮೂಗು, ಗಂಟಲು, ನೇತ್ರ ಮತ್ತು ಎಲುಬು ತಜ್ಞ ಹಾಗೂ ಹಲ್ಲಿನ ತಜ್ಞರು ಸೇರಿದಂತೆ ಭಾರತೀಯ ಆಯುಷ್ ವೈದ್ಯ ವಿಭಾಗ ಮತ್ತು ಯೋಗ ವಿಭಾಗಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ನಂತರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್, ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾದ ಎನ್ ಎಸ್ ಬೋಸರಾಜ್, ರಾಯಚೂರು ಸಂಸದರಾದ ಕುಮಾರ್ ನಾಯ್ಕ್, ಶಾಸಕರಾದ ಹಂಪ ನಾಯ್ಕ್ ಅವರು ಬೃಹತ್ ಆರೋಗ್ಯ ಮೇಳದ ಸ್ಥಳಕ್ಕೆ ಆಗಮಿಸಿ ಕಾರ್ಯಕ್ರಮದ ವೀಕ್ಷಣೆ ಮಾಡಿದರು. ಇದೇ ವೇಳೆ ವಿವಿಧ ವಿಭಾಗಗಳ ಮೂವತ್ತು ಕೌಂಟರ್ಗಳನ್ನು ವೀಕ್ಷಣೆ ಮಾಡಿದರು.
ಆಯಾ ವಿಭಾಗಗಳಲ್ಲಿ ತಪಾಸಣೆ ಬಳಿಕ ಎಕ್ಸ್ರೇ, ಸ್ಕ್ಯಾನಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇದಕ್ಕಾಗಿ ಮೊಬೈಲ್ ವೈದ್ಯಕೀಯ ಘಟಕದ ವಾಹನಗಳನ್ನು ನಿಲ್ಲಿಸಲಾಗಿತ್ತು. ಕಾಲೇಜಿನ ಆವರಣದಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಮಳಿಗೆಗಳನ್ನು ಅಳವಡಿಸಿದ್ದರು. ಸುರಕ್ಷಿತ ಮಾತೃತ್ವ ಆಶ್ವಾಸನ, ಶುಚಿ ಯೋಜನೆ, ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಸೇರಿದಂತೆ ನಾನಾ ಯೋಜನೆಗಳ ಮಾಹಿತಿಯನ್ನು ನೀಡಲಾಯಿತು. ಮಾನ್ವಿ ತಾಲೂಕಿನ ಐವತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಕಾರ್ಯಕರ್ತರು ವಿಶೇಷ ಮಳಿಗೆಗಳನ್ನು ಹಾಕಿದ್ದರು. ಪೌಷ್ಟಿಕ ಆಹಾರದ ವಿವರ ಮತ್ತು ಶಾಲಾ ಸಿದ್ಧತೆಯ ಆಯಾಮಗಳು, ಸಂಪೂರ್ಣತಾ ಅಭಿಯಾನ ಕಾರ್ಯ, ಬೇಟಿ ಬಚಾವ್ ಬೇಟಿ ಪಡಾವ್, ಮಿಷನ್ ವಾತ್ಸಲ್ಯ ಕಾರ್ಯಕ್ರಮಗಳ ಮಾಹಿತಿ ಫಲಕಗಳನ್ನು ಅಳವಡಿಸಿ ಮಾಹಿತಿ ನೀಡಿದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್, ಎನ್ ಎಸ್ ಬೋಸರಾಜ್ ಹಾಗೂ ರಾಯಚೂರು ಸಂಸದರಾದ ಜಿ ಕುಮಾರ್ ನಾಯ್ಕ್, ಶಾಸಕರಾದ ಹಂಪನಾಯ್ಕ್, ಸಾವ್ಕಾರ್ ಬಲಟಗಿ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಯೋಜನೆಗಳ ಬಗ್ಗೆ ಕೊಂಡಾಡಿದ ಸಚಿವರು ಮತ್ತು ಶಾಸಕರು ಹಾಗೂ ಸಂಸದರು ರಾಯಚೂರು ಜಿಲ್ಲೆಗೆ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿರುವುದನ್ನು ತಿಳಿಸಿದರು.
ಇಲ್ಲಿ ನಮ್ಮ ರಾಜ್ಯದಲ್ಲಿ ಎರಡನೇ ಬಾರಿಗೆ ಈ ಆರೋಗ್ಯ ಮೇಳವನ್ನ ನಾವು ಆಯೋಜನೆ ಮಾಡಿ ಮಾನ್ವಿ ತಾಲೂಕಿನಲ್ಲಿ ನಡೆಸ್ತಾ ಇದ್ದೀವಿ. ಪ್ರಥಮವಾದಂಥ ಆರೋಗ್ಯ ಮೇಳವನ್ನ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ನಾವು ಮಾಡಿದ್ದು. ಅಲ್ಲೂ ಕೂಡ ಬಹಳ ಯಶಸ್ವಿಯಾಗಿ ಆ ಕಾರ್ಯಕ್ರಮ ನಡೆದು ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನ ಆ ಒಂದು ಆರೋಗ್ಯ ಮೇಳದಲ್ಲಿ ಭಾಗಿಯಾಗಿದ್ದರು. ಅದೇ ರೀತಿ ಇವತ್ತು ಮಾನ್ವಿಯಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದ ಜನ ಇಲ್ಲಿ ಬಂದಿದ್ದಾರೆ ಮತ್ತು ಅನೇಕ ತಪಾಸಣೆಗಳನ್ನ ಮತ್ತು ಪರೀಕ್ಷೆಗಳನ್ನ ಇಲ್ಲೇ ಸ್ಥಳೀಯವಾಗಿ ತಜ್ಞ ವೈದ್ಯರು ಮತ್ತು ಬೇರೆ ಬೇರೆ ತಪಾಸಣೆಗೆ ಆಗ್ಬೇಕಾಗಿ ಬೇಕಾಗಿರ್ತಕ್ಕಂಥ ಸಲಕರಣೆಗಳೆಲ್ಲವನ್ನು ಕೂಡ ತರಿಸಿ ಇಲ್ಲೇ ಸ್ಥಳೀಯವಾಗಿಯೇ ಅದನ್ನ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಇದು ಕೂಡ ಮಾನ್ವಿಯಲ್ಲೂ ಅತ್ಯಂತ ಯಶಸ್ವಿಯಾಗಿ ನಡೆದಿರೋದು ನಮಗೆ ಇವತ್ತು ಕಾಣ್ತಾ ಇದೆ. ಈ ಯಶಸ್ಸು ಕಾರ್ಯಕ್ರಮಕ್ಕೆ ಕಾರ ಕಾರಣಕರ್ತ ಆಗಿರ್ತಕ್ಕಂಥ ಎಲ್ರಿಗೂ ನನ್ನ ವಿಶೇಷವಾದಂಥ ಅಭಿವೃದ್ಧಿಗಳನ್ನ ಸಲ್ಲಿಸೋದಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಶಾಸಕರು, ಅವ್ರ ಜೊತೆಯಲ್ಲಿ ಎಲ್ಲ ಅವರ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಇಲಾಖೆಯ ಎಲ್ಲ ವೈದ್ಯರು, ಅಧಿಕಾರಿಗಳು, ಜಿಲ್ಲಾಡಳಿತ ಮತ್ತು ಎಲ್ಲರೂ ಕೂಡ ಸೇರಿ ಇವತ್ತಿನ ದಿವಸ ಇದು ಯಶಸ್ವಿ ಮಾಡಿಸಿದ್ದಾರೆ. ಅದಕ್ಕೆ ನನ್ನ ವಿಶೇಷವಾದಂಥ ಅಭಿನಂದನೆ. ಬರುವ ವಾರ ನಾವು ಬೆಳಗಾಂ ಜಿಲ್ಲೆಯ ಸವದತ್ತಿಯಲ್ಲಿ ಬರೋ ಭಾನುವಾರ ಇದೇ ರೀತಿಯ ಒಂದು ಬೃಹತ್ ಆರೋಗ್ಯ ಮೇಳವನ್ನ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಈ ತರ ಮೇಳಗಳು ಮಾಡುವ ಮುಖಾಂತರ ಅದರಲ್ಲೂ ಕೂಡ ದೂರ ದೂರ ಇರುವಂತಹ ತಾಲೂಕುಗಳು, ಅಲ್ಲಿ ಹೆಚ್ಚು ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು, ಈ ರೀತಿ ವೈದ್ಯಕೀಯ ತಪಾಸಣೆಗಳನ್ನ ಮಾಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದ್ರೆ ನಮಗೆ ಅನೇಕ ರೋಗಗಳು ಇರ್ತದೆ, ಇರೋದಿಲ್ಲ ಅಂತ ಹೇಳಕ್ ಆಗೋದಿಲ್ಲ. ಆದ್ರೆ ನಾವು ಅದನ್ನ ತೋರ್ಸ್ಕೊಳಕ್ ಹೋಗೋದಿಲ್ಲ. ಏ ಬಿಡಪ್ಪ, ಅದೇನಿದೆ ಏನೋ, ಅದನ್ನ ನಾವು ಉದಾಸೀನತೆಯಿಂದ ಬಿಟ್ಬಿಡ್ತೀವಿ. ಆದ್ರೆ ನಾವು ಅವಾಗವಾಗ ವರ್ಷಕ್ಕೊಮ್ಮೆ ಆದ್ರೂ ನಮ್ಮ ಆರೋಗ್ಯದ ವಿಷಯದ ಬಗ್ಗೆ ನಾವು ಆಸ್ಪತ್ರೆಗೋ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಎಲ್ಲಾದ್ರೂ ಒಂದ್ ಕಡೆ ಹೋಗಿ ತಪಾಸಣೆ ಮಾಡಿಸ್ಕೊಂಡಾಗ ಅನೇಕ ವಿಷಯಗಳು ನಮ್ಗೆ ಗೊತ್ತಾಗ್ತದೆ. ನಮ್ಗೆ ಬಿ ಪಿ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ, ಸಕ್ಕರೆ ಕಾಯಿಲೆ ಡಯಾಬಿಟೀಸ್ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ, ಬೇರೆ ಬೇರೆ ಇನ್ನೇನಾದ್ರೂ ನಮ್ಮಲ್ಲಿ ತೊಂದರೆಗಳಿದೆಯಾ ಡಾಕ್ಟರ್ ಹತ್ರ ಮಾತಾಡೋದು ಗೊತ್ತಾಗ್ತದೆ. ಅವ್ರು ಅದನ್ನ ನೋಡಿ ಗಮನದಲ್ಲಿ ಇಟ್ಕೊಂಡು ಮುಂದೆ ಅದನ್ನ ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಅಂತ ಮೊದಲೇ ತೀರ್ಮಾನ ಮಾಡ್ಕೊಂಡ್ರೆ ಅವಾಗ ಆರೋಗ್ಯವನ್ನ ಉಳಿಸ್ಕೊಳ್ಳೋದು ಬಹಳ ಸುಲಭ ಆಗ್ತದೆ. ಯಾಕೆಂದ್ರೆ ತಡವಾಗಿ ನಾವು ಏನೇ ಮಾಡಿದ್ರು ಕೆಟ್ಟದ ನಂತರ ನಾವು ಚಿಕಿತ್ಸೆ ಪಡ್ಕೊಳ್ಳೋದು ಬಹಳ ಕಷ್ಟದ ಕೆಲಸ. ಆದ್ರೆ ಬರೋದಕ್ಕಿಂತ ಮೊದಲೇ ನಾವು ತಡೆಗಟ್ಟುವಿಕೆ ಏನಿದೆ ಅಂದ್ರೆ ಮೊದಲೇ ಪತ್ತೆ ಹಚ್ಚಿ ನಾವು ನಮ್ಗೇನಾದ್ರೂ ಆ ಅಂಶಗಳಿದ್ರೆ ಅದನ್ನು ನಾವು ಮೊದಲೇ ಪತ್ತೆ ಹಚ್ಚಿ ಅದಕ್ಕೆ ನಿಯಂತ್ರಣ ಮಾಡ್ಕೊಂಡ್ಬಿಟ್ರೆ ಅದು ನಮ್ಮ ಕಾಯಿಲೆಗೆ ಕಾಯಿಲೆ ಅದು ಇನ್ನು ಕೆಟ್ಟ ಪರಿಸ್ಥಿತಿಗೆ ಹೋಗೋದಕ್ಕೆ ನಾವು ತಡೆ ಹಿಡಿಬೋದು.